ನಮಸ್ಕಾರ ಸಾಕೋರ್ರಿ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ನಿಮ್ಮ ಹೆಸರು ರೀ ಸಾಕೋರ್ರಿ?
ನಮ್ಮ ಹೆಸರು ಮಲ್ಲಪ್ಪ ಲಂಗೋಟಿ ತಿರುವರ್.
ಶಿರೋಳದವ್ರಿ.
ಹಾಂ
ಹಾಂ ಹಾಂ ಹಾಂ ಹಾಂ. ನಮ್ಮ ಕ್ಯಾನೆಟೋನು ಮತ್ತು ಸೊಲೋಟೋನ್ ಯೂಸ್ ಮಾಡ್ಯಾರ ಸಾಕೋರ್ರಿ, ಏನು ಅನಿಸೈತೆ ರೀ?
ಹಾಂ. ಏ ಚಲೋ ರ, ಅಗದಿ ಮಾಡ್ಬೋದು. ಏನು ಭಾಳ ನರ್ಮಿತ್ತು ಕಬ್ಬಿದು.
ಹಾಂ ರೀ.
ಒಂದು 1.5 ತಿಂಗಳು 2 ತಿಂಗಳು ಸನಿಕ್ ಬತ್ತೀಗ.
ಹಾಂ ರೀ.
ಕಬ್ಬು ಚಲೋ ಐತಿ, ರಿಸಲ್ಟ್ ಐತಿ.
ರಿಸಲ್ಟ್ ಐತ್ರಿ.
ಹಾಂ ಹಾಂ.
ನೀವು ಕೂಡ ನಮಗೆ ಪರಿಚಯ ಇದ್ದ ರೈಸ್ ಅಂಗಡಿಯಾಗ ರೀ.
ಹ್ಞೂ.
ರೈಸ್ ಅಂಗಡಿಯಾಗ ಏನು ಕಾರ್ಯದರ್ಶಿ ಇದ್ದಾರೆ, ಸದಸ್ಯರು ಇದ್ರು ಶಿರೋಳ ಭಾಗದಾಗ ರೀ?
ಸದಸ್ಯರದು.
ಸದಸ್ಯರು ಇದ್ದಾರೆ, ರೈಸ್ ಸಂಘದ ಸದಸ್ಯರು ರೀ, ಶಿರೋಳದವ್ರು ರೀ.
ಹಾಂ ಹಾಂ ಹಾಂ.
ಈ ನಮ್ಮ ಕಂಪ್ನಿ ಕೆನೆಟೋನ್ ಮತ್ತು ಸೊಲೋಟೋನ್ ಯೂಸ್ ಮಾಡ್ಯಾರಿ.
ಮಾಡಿದ್ವಿ.
ಹಾಂ, ಅದಕ್ಕಿಂತ ಮುಂಚಿತವಾಗಿ ಯಾವ ರೀತಿ ಇತ್ತು ಕಬ್ಬ? ವಿಡಿಯೋಗಳು ಅದಾವ್ರಿ ನನ್ನ ಕಡೆ.
ಅದಾವ ಅದಾವ.
ಹಾಂ, ಏನೇನು ಚೇಂಜ್ ಆಗೈತೆ ಸಾವ್ಕಾರ ನಿಮ್ಗೆ ರೀ?
ಹಾಂ. ಏ ಅದು ಕಬ್ಬು ನಮ್ದು ನರ್ಮ್ ಇತ್ತು.
ಹಾಂ ರೀ.
ಆದ್ರೆ ಕೂತಿದ್ದ ಕಬ್ಬು ಅಂಗ್ಲು ಆಗಿತ್ತು.
ಹಾಂ ರೀ.
ಈ ಸಾಕಟ್ಟು ಮರಿನೂ ಅದಾವು ಮತ್ತು ಕಬ್ಬನು ಇದೈತಿ, ಸ್ಪೀಡ್ ಐತಿ.
ಸ್ಪೀಡ್ ಐತ್ರಿ.
ಸ್ಪೀಡ್ ಯಾವ್ದೈತಿ.
ಗಣಿಕಿನೂ ಹೆಂಗೈತೆ ಸಾವ್ಕಾರ ರೀ?
ಗಣಿಕನೂ ಚಲೋ ಐತಿ, ದಿಪ್ಪ ಐತಿ ಕಬ್ಬ.
ಹಾಂ ರೀ.
ಏನು ಮಾಡ್ಬೋದು, ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ ರೀ.
ಹ್ಞೂ ಹ್ಞೂ.
ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏ ಮಾಡಕ್ಕೆ ಏನು ಅಡ್ಡಿ ಇಲ್ಲ, ಮಾಡಕ್ಕೆ ಅನುಕೂಲ ಐತಿ.
ಹಾಂ ರೀ.
ಇದೇನಪ್ಪ ಆರ್ಗ್ಯಾನಿಕ್ ಐತಿ.
ಹಾಂ.
ಸುಳ್ಳ ರಾಸಾಯನಿಕ ಹೋಗೋದ್ರಿಂದ ಭೂಮಿ ಕೆಡ್ತೈತಿ.
Yes sir.
ಇದನ್ನ ಮಾಡೋದ್ರಿಂದ ಅನುಕೂಲ ಆಗೈತಿ. ನಿಮ್ಮದು ಭೂಮಿ ಉಳಿತೈತಿ, ನೀವು ಉಳಿತೀರಿ.
ಹಾಂ.
ಅನುಕೂಲ ಐತಿ, ಮಾಡ್ಬೋದು, ಎಲ್ಲರೂ ಮಾಡ್ಬೋದು.
ಎಲ್ಲರೂ ಮಾಡ್ಬೋದು ರೀ.
ಮಾಡಕ್ಕೆ ಏನು ಅಡ್ಡಿ ಇಲ್ಲ, ಚಲೋ ಐತಿ.
ಹಾಂ ರೀ. ಅದೇ ರೀತಿ 2 ದಿವಸ ಆತ್ರಿ ಮಾಡಿರಿ ಸಾವ್ಕಾರ ಇದು?
ಇದನ್ನು ಆತ ಒಂದು 2 ತಿಂಗಳು ಆಗೈತ್ರಲ್ಲ ಈಗ. ಹೆಚ್ಚು 2 ತಿಂಗಳು, 1.5ರಿಂದ 2 ತಿಂಗಳು ಆಗೈತೆ ಅವ್ರು.
ಈಗ ದೇಡ್ ತಿಂಗಳ ಮ್ಯಾಗ 2 ತಿಂಗಳು ಆಗಿ ಬತ್ರಿ.
ಹಾಂ ಹಾಂ ಹಾಂ. ಸನ್ನಿಕ್ ಮಾಡಿ.
ಹಾಂ, 2 ತಿಂಗ್ಳ್ಯಾಕ ಗ್ರೋತ್ ಆಗೈತಿ. ಮರಿ ಮರಿ ಯಾವ ರೀತಿ ಹೊಡೆದೈತ್ರಿ?
ಆಗೈತೆ ಆಗೈತೆ.
ಎಟ್ಟಟ್ಟು ಹೊಡೆದೈತ್ರಿ ಮರಿ ರೀ?
ಮರಿ ಚಲೋ ಐತಿ ನೋಡ್ರಲ್ಲ, ಮರಿ ಅಗದಿ ಮಸ್ತ್ ಐತಿ ಒಟ್ಟು.
ಹಾಂ, ಮರಿ ಚಲೋ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಪ್ರತಿಯೊಂದು ಹಿಂಗೆ ಐತ್ರಲ್ಲ ಕಬ್ರಿ?
ಹಿಂಗೈತಿ ಹಿಂಗೈತಿ.
ಹ್ಞೂ.
ಮರಿ ಐತಿ, ಕಬ್ಬು ದಿಪ್ಪ ಐತಿ ಅಗದಿ ಒಟ್ಟು.
ದಿಪ್ಪ ಐತ್ರಿ.
ಹ್ಞೂ ಹ್ಞೂ.
ಹಾಂ, ಕಲರು ಬಂದೈತ್ರಿ.
ಕಲರ್ ಐತಿ ಅಗದಿ ಕಲರ್ ಒಟ್ಟು.
ಹಾಂ, ಸ್ವಾಗಿ ಐತ್ರಿ.
ಹಾಂ ಹಾಂ.
ಹಾಂ, ಅಡಾಗ್ಲಾಗೈತ್ರಿ ರಗಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಎಲ್ಲ ಹಿಂಗೆ ಐತ್ರಿ ಸಾವ್ಕಾರ ಒಟ್ಟು.
ಹಾಂ, ಹಿಂಗೆ ಹಿಂಗೆ.
ಪ್ರತಿಯೊಂದು ಹಿಂಗೆ ಐತೆ ಸರ್ ಕಬ್ಬು ಎಲ್ಲ ರೀ.
ಹಿಂಗೆ ಹಿಂಗೆ ಐತಿ.
ಹ್ಞೂ ಹ್ಞೂ. ಪೈಲ ಮಾಡೋದ್ನಾಗ ಇದು ಮನೆ ಗುರ್ತಾಯ್ತು, ಹೌದಲ್ರಿ?
ಹಾಂ ಹಾಂ, ಅದ ಮನಿ ನೋಡಿ.
ಹಾಂ, ಮನೆ ಗುರ್ತಾಯ್ತು ರೀ. ಇದ ಗಿಡ ಇಲ್ಲೇ ಮಾಡಿದ್ವಿ ವಿಡಿಯೋ ರೀ.
ಹಾಂ ಹಾಂ. ಹ್ಞೂ ಹ್ಞೂ. ಇಲ್ಲ, ಪೈಲೆ ಯಾಕೆ ಕಟ್ರ ಹಂಗೆ ಇರ್ತದೆ ಹಂಗೆ.
ಹಾಂ ರೀ.
ಕಬ್ಬು ಕಬ್ಬು ಏನೈತೆ ಈಗ 4 ಗಣತಿ ಐತಿ.
ಹಾಂ ರೀ. ಈ ಫಸ್ಟ್ ಎಷ್ಟು ಎಕರೆ ತೊಗೊಂಡಿರಿ ಸಾವ್ಕಾರ ನಮ್ಮ ಕಡೆ ರೀ? ಫಸ್ಟ್ ಪೈಲನ್ ಎಷ್ಟು ಎಕರೆ ತೊಗೊಂಡಿದ್ರಿ ನೀವು?
ಫಸ್ಟ್ ಪೈಲೆ ಇಲ್ಲ, ಫಸ್ಟ್ ಪೈಲ 3 ಎಕರೆ ತೊಗೊಂಡು, 3 ಎಕರೆ.
ಹಾಂ, 3 ಎಕರೆ ತೊಗೊಂಡ್ರಿ. ಈಗ ಎಷ್ಟು ಎಕರೆ ತೊಗೊಂಡ್ರಿ?
ಈಗ ಮತ್ತೆ 4 ಎಕರೆ ತೊಗೊಂಡ್ರಿ.
4 ಎಕರೆ ತೊಗೊಂಡ್ರಿ. ಚಲೋ ಅನ್ಸನ್ ತೊಗೊಂಡ್ರಿ.
ಹಾಂ, ಚಲೋ ಚಲೋ ಅಂತ.
ಹಾಂ ರೀ.
ಹ್ಞೂ.
ಎಲ್ಲ ಈ ರೈತರಿಗೆ ಹೇಳಕ್ಕೆ ಚಲೋ ಐತಿ, ಏನು ಅಡ್ಡಿ ಇಲ್ಲ ರೀ.
ಏನಾರು ತೊಂದರೆ ಇಲ್ಲ, ಮಾಡ್ಬೋದು. ಹ್ಞೂ ಹ್ಞೂ.
ಎಲ್ಲರೂ ಯೂಸ್ ಮಾಡ್ಬೋದು ರೀ.
ಮಾಡ್ಬೋದು.
ಒಳ್ಳೆ ರಿಸಲ್ಟ್ ಐತ್ರಿ.
ಆಯ್ತು.
ಆಯ್ತು ಸಾವ್ಕಾರ, ನಮಸ್ಕಾರ ನಮಸ್ಕಾರ.